Chandrashekarsiddi comedy Khiladi season 3ನಲ್ಲಿ ನನ್ನ ಜೊತೆನೇ ಇದ್ದಂಥ ಒಂದು ಅದ್ಭುತವಾದಂಥ ಹಾಸ್ಯ ಪ್ರತಿಭೆ. ಒಬ್ಬ ಜೊತೆಯಲ್ಲಿ ಇದ್ದಂಥವನು ಜರ್ನಿ ಜೊತೆ ಜೊತೆಯಲ್ಲೇ ಸ್ಟಾರ್ಟ್ ಮಾಡಿದವು ನಾವು. ಏನಪ್ಪ ಜೊತೆಲಿದ್ದವನು ಈಗ ನೋಡಿದ್ರೆ ಸಂಜೆ ಮೆಸೇಜ್ ನೋಡಿದ್ರೆ ಇನ್ನಿಲ್ಲ ಅಂತ ಬರ್ತೈತಲ್ಲ ಅಂತ ದುಃಖ ಆಯಿತು.
chandrashekarsiddi ಹಾಸ್ಯ ಕಲಾವಿದ, ಕಾಮಿಡಿ ಕಿಲಾಡಿಗಳಲ್ಲೂ ಕೂಡ ಇದ್ದರು. ಆಕಸ್ಮಿಕವಾಗಿ ಅವರು ಸೂಸೈಡನ್ನು ಮಾಡ್ಕೊಂಡಿರುವಂಥದ್ದು. ಇದರ ಬಗ್ಗೆ ಮಾತನಾಡೋದಕ್ಕೆ ಅವರ ಆಪ್ತರಾದಂತಹ tukalisanthu ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ಹೇಳಿ, ಏನು ಹೇಳ್ತೀರಿ ಈ ಒಂದು ವಿಚಾರ ಕೇಳಿದಾಗ ನಿಮ್ಗೆ ಏನು ಅನಿಸ್ತು ಅಂತ?
ನಿಜವಾಗ್ಲೂ ನಿನ್ನೆ ಸಂಜೆ ಬಂತು chandrashekarsiddi ಇನ್ನಿಲ್ಲ ಅಂತ. ತುಂಬ ದುಃಖ ಆಯಿತು. ಏನಪ್ಪ ಜೊತೇಲಿದ್ದವನು ಈಗ ನೋಡಿದ್ರೆ ಸಂಜೆ ಮೆಸೇಜ್ ನೋಡಿದ್ರೆ ಇನ್ನಿಲ್ಲ ಅಂತ ಬರ್ತೈತಲ್ಲ ಅಂತ ದುಃಖ ಆಯಿತು. ಭಾರಿ ಬೇಜಾರಾಗುತ್ತೆ. ತುಂಬ ಧೈರ್ಯವಂತ chandrashekarsiddi ಕಾಮಿಡಿ ಕಿಲಾಡಿ ಸೀಸನ್ 3ನಲ್ಲಿ ನನ್ನ ಜೊತೆನೇ ಇದ್ದಂಥ ಒಂದು ಅದ್ಭುತವಾದಂಥ ಹಾಸ್ಯ ಪ್ರತಿಭೆ. ತುಂಬ ಇಷ್ಟಪಡ್ತಾಯಿದ್ದ, ಒಳ್ಳೆಯ ನನ್ನ ಸ್ನೇಹಿತ ಅವನು. ಸೊ ಇಲ್ಲ ಅಂದ ತಕ್ಷಣ ದುಃಖ ಆಗುತ್ತೆ. ಯಾಕೆಂದರೆ ತುಂಬ ಧೈರ್ಯವಂತ ಅವನು. ಆತ್ಮಹತ್ಯೆಗೆ ಶರಣಾಗುವಂಥ ಧೈರ್ಯ ಹೆಂಗೆ ಮಾಡ್ದ ಅನ್ನೋದು ಗೊತ್ತಾಗಲಿಲ್ಲ. ಯಾಕೆಂದರೆ ಕಾಡಲ್ಲಿದ್ದವನು ಎಷ್ಟು ಧೈರ್ಯವಾಗಿದ್ದ ಅಂದರೆ ಅಂಥವನು ಈ ಥರ ನನಗೆ ಒಂಥರ ನಂಬೋಕ್ಕೆ ಆಗ್ತಿಲ್ಲ, ಭಾರಿ ಬೇಜಾರಾಗ್ತೈತೆ. ಯಾಕೆಂದರೆ ಒಬ್ಬ ಜೊತೆಯಲ್ಲಿ ಇದ್ದಂಥವನು ಜರ್ನಿ ಜೊತೆ ಜೊತೆಯಲ್ಲೇ ಸ್ಟಾರ್ಟ್ ಮಾಡಿದವು ನಾವು, ಇವಾಗಿಲ್ಲ ಅಂದಾಗ ಬೇಜಾರಾಗುತ್ತೆ ಮೇಡಮ್.